ಕಾಂಗ್ರೆಸ್ ಕಾಂಗ್ರೆಸ್ನ ಏನು ಐದು ಗ್ಯಾರಂಟಿಗಳಿದೆ ಆ ಗ್ಯಾರಂಟಿಗಳು ಇಡೀ ದೇಶಕ್ಕೆ ಮಾದರಿ ಆ ಇದಕ್ಕೆ ಅಶಕ್ತಿ ಕೊಟ್ಟಂತದ್ದು ಈ ಕರ್ನಾಟಕ ರಾಜ್ಯದ ಮತದಾರರು ನೀವು ಇಂತ ಒಂದು ದೊಡ್ಡ ಜನರ ಬದುಕಿಗೆ ನಾವು ಭಾವನೆಗೋಸ್ಕರ ರಾಜಕಾರಣ ಮಾಡ್ತಾ ಇಲ್ಲ ಜನರ ಬದುಕಿಗೋಸ್ಕರ ರಾಜಕಾರಣ ಮಾಡ್ತಾ ಇದ್ವಿ ನಮ್ಗೆ ಎಲ್ಲ ಧರ್ಮ ಎಲ್ಲ ಜಾತಿಗಳು ಕೂಡ ಒಂದೇ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯವರು ಬಸವಣ್ಣವರು ಹುಟ್ಟಿದಂತ ದಿನ ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಅಧಿಕಾರ ತೆಗೆದುಕೊಂಡಾಗ ಬಸವಣ್ಣನ ಜನ್ಮದಿನ ಅಧಿಕಾರ ಬಸವ ಜಯಂತಿ ದಿನ ಅಧಿಕಾರನ ಜವಾಬ್ದಾರಿ ತೆಗೆದುಕೊಂಡು ಯಾರು ಈ ರಾಜ್ಯದಲ್ಲಿ ಹಸುವಿನಿಂದ ಇರಬಾರದು ಮುಕ್ತವಾಗಿ ಈ ರಾಜ್ಯದ ಎಲ್ಲರೂ ಕೂಡ ಅನ್ನ ಊಟ ಮಾಡಬೇಕು ಅಂತ ಹೇಳಿ ಮುಕ್ತ ರಾಜ್ಯ ಮಾಡಬೇಕು ಅಂತೇಳಿ ಅನ್ನ ಭಾಗ್ಯ ಯೋಜನೆಯನ್ನ ತೆಗೆದುಕೊಂಡು ಬಂದಂತಹ ಇತಿಹಾಸ ಬಸವಣ್ಣ ನಾಡಿನಲ್ಲಿ ಕಾಂಗ್ರೆಸ್ ಪಕ್ಷ ಇದೆ ನಮ್ಮ ಸಂವಿಧಾನವೇ ಕಾಂಗ್ರೆಸ್ ಸಂವಿಧಾನ ನಮ್ಮ ನಮ್ಮ ಇತಿಹಾಸವೇ ಈ ದೇಶದ ಇತಿಹಾಸ ಬಸವಣ್ಣನ ಕಾರ್ಯಕ್ರಮಗಳೇ ಬಸವಣ್ಣನ ಚಿಂತನೆ ನಮ್ಮ ಚಿಂತನೆ ಶಿಶುರಾಮಚರ ಚಿಂತನೆ ನಮ್ಮ ಚಿಂತನೆ ನಾನು ಆಗಾಗ ಇನ್ನೊಂದು ಮಾತು ಬಿಡ್ತೇನೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಹಲವಾದರೂ ನಿಷ್ಠೆ ಒಂದೇ ದೇವನಂಬ ನಾಮ ಹಲವು ಅಂತ ಹೇಳಿ ನಮಗೆ ಎಲ್ಲ ಜಾತಿ ಎಲ್ಲ ಧರ್ಮದಲ್ಲೇ ನಂಬಿಕೆ ಇವತ್ತು ಚಿಕ್ಕವನಲ್ಲಿ ಎಲ್ಲ ವರ್ಗದ ಜನರು ಮತವನ್ನು ಕೊಟ್ಟಿದ್ದೀರಿ ಕೊಟ್ಟಿದ್ದಾರೆ ಆತಸ್ಥರು ಮತವನ್ನು ಕೊಟ್ಟಿದ್ದಾರೆ ಎಲ್ಲ ಎಲ್ಲ ಪರಿಷ್ಠ ಜಾತಿಯವರು ಮತ ಕೊಟ್ಟಿದ್ದಾರೆ ಪರಿಷ್ಠ ಪಂಗಡದವರು ಮತ ಕೊಟ್ಟಿದ್ದಾರೆ ಹಿಂದುಳ ಹವರು ಮತವನ್ನು ಕೊಟ್ಟಿದ್ದಾರೆ ಬ್ರಾಹ್ಮಣರಿಂದ ಎಲ್ಲ ವರ್ಗದ ಕೂಡ ಅಲ್ಪಸಂಖ್ಯಾತ ಹಾದಿಯಾಗಿ ನೀವೆಲ್ಲ ಕೂಡ ಮತವನ್ನು ಕೊಟ್ಟು ಇವತ್ತು ನನ್ನ ಯುವ ಮಿತ್ರ ಪಠಾಣ್ ಅವ್ರಿಗೆ ಆಯ್ಕೆ ಮಾಡಿ ನಿಮ್ಮ ಸೇವೆಯನ್ನ ಮಾಡಲಿಕ್ಕೆ ಒಂದು ಅವಕಾಶವನ್ನ ಈ ಸಂದರ್ಭದಲ್ಲಿ ಮಾಡಿಕೊಟ್ಟಿದ್ದೀವಿ ಆದ್ರಿಂದ ಬಂಧುಗಳೇ ನಾವು ಚಿಂತೆ ಮಾಡೋದು ಬೇಕಾಗಿಲ್ಲ ಸರ್ಕಾರ ಕೊಟ್ಟ ಮಾತನ್ನು ಇವತ್ತು ಉಳಿಸ್ಕೊಳ್ತಾ ಇದ್ದೀವಿ ಜನರ ಕಲ್ಯಾಣಕ್ಕೋಸ್ಕರ ಅಭಿವೃದ್ಧಿಯ ಮತಗೋಸ್ಕರ ಮತ ಹಾಕಿದ್ದೀರಿ ಗ್ಯಾರಂಟಿಗಳಿಗೆ ಮತ ಹಾಕಿದ್ದೀರಿ ಕಾಂಗ್ರೆಸ್ ಪಕ್ಷಕ್ಕೆ ಕೈ ಹಿಡಿದಿದ್ದೀರಿ ಶಿ ಯಾ ಏನು ಮತದಾರರ ನಂಬಿಕೆ ಇದೆ ಆ ನಂಬಿಕ ನಂಬಿಕೆಯನ್ನು ನಾವು ಉಳಿಸ್ಕೊಂಡು ಹೋಗ್ತೇವೆ ಆ ಸರ್ಕಾರದ ಶಕ್ತಿ ನೂರೆಂಟು ಸೂರ್ಯ ಚಂದ್ರ ಇರೋ ತರಕ ಗ್ಯಾರಂಟಿಯನ್ನು ಯಾರು ಮುಟ್ಟು ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಕಾಂಗ್ರೆಸ್ ಪಕ್ಷದ ಸಿದ್ಧನೆ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಓಲ್ಡ್ ಏಜ್ ಪೆನ್ಷನ್ ಓಲ್ಡ್ ಏಜ್ ಪೆನ್ಷನ್ ನಿಲ್ಸಕ್ ಆಯ್ತಾ ದೇವರಾಯ್ ಕಾಲದಲ್ಲಿ ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಬಡವರಿಗೆ ಭೂಮಿ ಕೊಡಬೇಕು ಹುಡುಗರಿಗೆ ಭೂಮಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು ಅದನ್ನ ನಿಲ್ಸಕ್ ಆಯ್ತಾ ಅಂಗನವಾಡಿ ಕಾರ್ಯಕ್ರಮ ನಿಲ್ಸಕ್ ಆಯ್ತಾ ಆಹಾರ ಪದ್ಧತಿ ಕಾಯ್ದೆಯನ್ನು ತಂದ್ರು ಸೋನಿಯಾ ಗಾಂಧಿ ಅವರು ಯಾರ ಕೂಡ ನಿಲ್ಸಕ್ ಆಯ್ತಾ ಉದ್ಯೋಗ ಖಾತೆ ಯೋಜನೆ ತಂದ್ರು ಅದನ್ನ ನಿಲ್ಸಕ್ ಆಯ್ತಾ ಹಂಗೆ ಇವತ್ತು ಏನು ಕಾಂಗ್ರೆಸ್ನ ಐದು ಗ್ಯಾರಂಟಿಗಳಿದೆ ಅದನ್ನ ಯಾವುದು ಕೂಡ ಕೂಡಿಸಲಿಕ್ಕೆ ಸಾಧ್ಯ ಇಲ್ಲ ಇದನ್ನೇ ನಾನು ಚುನಾವಣೆಗೆ ಬಂದಾಗ ಹೇಳಿದೆ ಬೊಮ್ಮಾಯವರೇ ಕುಮಾರಸ್ವಾಮಿ ಅವರೇ ನಿಮ್ಮ ಸಾಕ್ಷಿ ಗುಡ್ಡೆ ಏನು ಅಂತ ನಮ್ಮ ಸಾಕ್ಷಿ ಗುಡ್ಡೆ ನಾವು ಹೇಳ್ತಾ ಇರೋಂತ ಎಲ್ಲ ಗ್ಯಾರಂಟಿಗಳು ಎಲ್ಲ ಕಾರ್ಯಕ್ರಮಗಳನ್ನು ಏನು ಈ ರಾಜ್ಯದ ಜನತೆಗೆ ಎಲ್ಲಿವರೆಗೂ ಕೊಟ್ಟಿದ್ದೇವೆ ಬಡವರಿಗೋಸ್ಕರ ಕೊಟ್ಟಿದ್ದೇವೆ ಪರಿಶ್ ಜಾತಿ ಪರಿಶ್ರ ಪಂಗಡ ಜನರಿಗೆ ಆಧಾರ ರಹಿತ ಈ ದೇಶದಲ್ಲಿ ರಾಜ್ಯದಲ್ಲಿ ಒಂದು ಕಾನೂನನ್ನು ತೆಗೆದುಕೊಂಡು ಬಂದು ಇವತ್ತು ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿನ ಹಣವನ್ನ ನಿಗದಿ ಮಾಡಿ ಆ ಜನರ ಕಲ್ಯಾಣಕ್ಕೋಸ್ಕರ ಕಾರ್ಯಕ್ರಮವನ್ನು ಇವತ್ತು ನಾವು ರೂಪಿಸ್ಕೊಂಡು ಬಂದಿದ್ದೇವೆ ಇದೇ ಕಾಂಗ್ರೆಸ್ ಪಕ್ಷದ ಶಕ್ತಿ ಆದ್ರಿಂದ ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದು ಇಷ್ಟೇ ನಾನು ಬೇರೆ ಯಾರಿಗೂ ಟೀಕೆ ಮಾಡಲಿಕ್ಕೆ ಬಂದಿಲ್ಲ ನನ್ಗೆ ಅವಶ್ಯಕತೆ ಇಲ್ಲ ಬಿಜೆಪಿಯವ್ರನ್ನ ಟೀಕೆ ಮಾಡುವಂತ ಅವಶ್ಯಕತೆ ಇವತ್ತು ನಮಗಿಲ್ಲ ನಿಮ್ಮ ನಮ್ಮ ನಂಬಿಕೆ ಇವತ್ತು ಪಠಾಣರವರು ಶಾಸಕರಲ್ಲ ನಿಮ್ಮೊಬ್ಬ ಸೇವಕ ಇದನ್ನು ತಾವೆಲ್ಲ ಗಮನ ಇಟ್ಕೊಳ್ಳಿ ನಿಮ್ಮ ಮನೆ ಬಾಗಿಲು ಬಂದು ನಿಮ್ಮ ಸೇವಕನ ಮಾಡಿ ಇವತ್ತು ನಾವೇನು ನಿಮ್ಗೆಲ್ಲ ಅಭಿನಂದನೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ನಾವು ಬಂದಿದ್ದೇವೆ ಇದನ್ನ ಉಳಿಸ್ಕೊಂಡು ಹೋಗ್ತೇವೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ತೇವೆ ಯಾವುದು ಚಿಂತೆ ಮಾಡಕ್ಕೆ ಹೋಗ್ಬೇಡಿ ಮತ್ತೆ ಈ ರಾಜ್ಯದಲ್ಲಿ ಈ ಡಿ ಕೆ ಶಿವಕುಮಾರ್ಗೆ ಆತ್ಮವಿಶ್ವಾಸ ಇದೆ ಸಿದ್ದರಾಮಯ್ಯವ್ರಿಗೆ ಆತ್ಮವಿಶ್ವಾಸ ಇದೆ ವೇದಿಕೆಯಲ್ಲಿರುವಂತ ನಮ್ಮ ಸರ್ಕಾರದ ಮಂತ್ರಿಗಳ ಆತ್ಮವಿಶ್ವಾಸ ಇದೆ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ನಿಮ್ದೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ನಮ್ಮ ಮಾಡಿ ಅದರಿಂದ ನಾವೆಲ್ಲ ಒಟ್ಟಿಗೆ ಹೋಗೋಣ ಕೆಲಸ ಮಾಡೋಣ ಈ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಈ ಒಂದು ಏನು ಶಿಕ್ಕಾ ಚುನಾವಣೆ ಚನ್ಪಟ್ಟ ಚುನಾವಣೆ ಮುನ್ನುಡಿಯನ್ನು ಪತ್ತೀರಿ ಚುನಾವಣೆ ಮುನ್ನಡಿಯನ್ನು ಬರ್ದಿದ್ದಾರೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಯೋಗಕ್ಕಿನ್ನ ಯೋಗ ಕ್ಷೇಮ ಇಂಪಾರ್ಟೆಂಟ್ ಇವತ್ತು ನಮ್ಗೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ ದೊಡ್ಡದಂತ ಎಲ್ಲ ನಾಯಕರು ಕಾರ್ಯಕರ್ತರು ಸ್ಟೇಜ್ ಬಳಿ ಎಲ್ಲ ಮುಖಂಡರು ಕೆಲವರು ಬಂದಿಲ್ಲ ನಮ್ಮ ಮಂತ್ರಿಗಳು ಕೂಡ ನನಗೆ ಫೋನ್ ಮಾಡಿದ್ರು ನಮ್ಮ ಈಶ್ವರ ಕಂಡ್ರು ಜವಾಬ್ದಾರಿಯನ್ನು ಕೊಟ್ಟಿದೆ ಟಿಕೆಟ್ ಯಾರು ಕೊಡಬೇಕು ಅಂತೇಳಿ ಆ ಜವಾಬ್ದಾರಿ ಕೊಟ್ಟಿದ್ದೆ బేర ఇంకా అనేక మంత్రి హెంమక్ లక్ష్మీ ఎంఎల్ కూడా మంత్రి ఇది అగ్నూర్ రాత్రి దొరుకు ఎల్ కూడా ఈ సందర్భ జ ముఖ్యవా జిల్లా శాసకలు ఏడు జన శాసకలు ఎలా సేని ఒగ్గట్ అదే జూడ ఆరంభ జర్చి ప్రగతి జడు కేసూ అంతి ನಾವೆಲ್ಲ ಒಟ್ಟು ಕೆಲಸ ಮಾಡ್ತೀವಿ ಮಂಡ್ಯ ಹಿಂದೆ ಯಶಸ್ಸು ಕೊಡಿದ್ದೆ ಯಡಿಯೂರಪ್ಪ ಅಸೆಂಬ್ಲಿ ಯಶಸ್ಸನ್ನು ನೋಡ್ಬೇಕಾದ್ರೆ ಧರ್ಮರಾಯನ ಧರ್ಮತ್ವ ಇರಬೇಕು ದಾನಶೂರ ಕರ್ಣನ ದಾನತ್ವ ಇರಬೇಕು ಅರ್ಜುನನ ಗುರಿ ಇರ್ಬೇಕು ಭೀಮನ ಬಲ ಇರ್ಬೇಕು ವಿಧರನ ನೀತಿ ಇರಬೇಕು ಕೃಷ್ಣನ ತಂತ್ರ ಇರಬೇಕು ಅವೆಲ್ಲ ಹಿಡಿದಕ್ಕೆ ಇವತ್ತು ಯಶಸ್ಸನ್ನ ಕಂಡಿದ್ದೇವೆ ತಾವೆಲ್ಲ ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದೀರಿ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರ ಮತ್ತೆ ನಿಮ್ಮನ್ನ ಉಳಿಸ್ಕೊಂಡು ಹೋಗ್ತೇವೆ ಹೋಗ್ತೇವೆ ನಿಮ್ಮ